ನಮಸ್ಕಾರ ವೀಕ್ಷಕರೇ, Scientific Shastra ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಟಾಪಿಕ್ ಏನಂತ ಹೇಳಿದರೆ 16 ಸಂಸ್ಕಾರಗಳ ಬಗ್ಗೆ. 16 ಸಂಸ್ಕಾರಗಳು ಭಾರತೀಯ ಸಂಪ್ರದಾಯದಲ್ಲಿ ಮಾನವನ ಜೀವನದ ಪ್ರತಿಯೊಂದು ಹಂತದಲ್ಲಿ ತಾತ್ವಿಕ, ಧಾರ್ಮಿಕ ಮತ್ತು ಸಾಮಾಜಿಕವಾಗಿ ಪ್ರಾಮುಖ್ಯತೆ ಇರುವ ವಿಧಿವಿಧಾನಗಳು. ಇವು ವ್ಯಕ್ತಿಯ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಜೀವನದ ನಿರ್ಮಾಣಕ್ಕೆ ಸಹಾಯ ಮಾಡುವ ನಂಬಿಕೆ ಮತ್ತು ಆಚರಣೆಗಳಾಗಿ ಪರಿಗಣಿಸಲಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನವನ್ನು ಹದಗೊಳಿಸುವುದು ಮತ್ತು ಸಮಾಜದಲ್ಲಿ ಸತ್ಕರ್ಮಗಳನ್ನು ಉಂಟು ಮಾಡುವುದು ಸಂಸ್ಕಾರಗಳ ಮುಖ್ಯ ಉದ್ದೇಶವಾಗಿದೆ. ಈ 16 ಸಂಸ್ಕಾರಗಳು ಯಾವುವು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಒಂದನೇದಾಗಿ ಗರ್ಭಾಧಾನ ಸಂಸ್ಕಾರ. ಗರ್ಭಾಧಾನ ಸಂಸ್ಕಾರವು ಮನೆಯಲ್ಲಿ ಮೊದಲ ಸಂತಾನೋತ್ಪತ್ತಿಗೆ ಸಂಬಂಧಿಸಿದಂತೆ ಮಾಡಲಾಗ್ತದೆ. ಈ ಸಂಸ್ಕಾರದಲ್ಲಿ ದಂಪತಿಗಳು ಶ್ರೇಷ್ಠ ಸಂತಾನದ ಉತ್ಪತ್ತಿಗಾಗಿ ದೇವರಿಗೆ ಪ್ರಾರ್ಥಿಸ್ತಾರೆ. ಮದುವೆಯಾದ ಕೂಡಲೇ ಒಂದು ಗರ್ಭಾಧಾನ ಸಂಸ್ಕಾರವನ್ನು ಮಾಡ್ತಾರೆ. ನಂತರ ಪುಂಸವನ ಸಂಸ್ಕಾರ, ಅಂದರೆ ಗರ್ಭ ಧರಿಸಿ ಆದಮೇಲೆ ಮೂರನೇ ತಿಂಗಳಲ್ಲಿ ಪುಂಸವನ ಸಂಸ್ಕಾರ ಅಂತ ಮಾಡ್ತಾರೆ. ಇದರಲ್ಲಿ ಭ್ರೂಣದ ಆರೋಗ್ಯವನ್ನು ಕಾಪಾಡಲಿಕ್ಕೆ ಮತ್ತು ಶ್ರೇಷ್ಠ ಸಂತಾನ ಬರುವಂತೆ ದೇವರಲ್ಲಿ ಪ್ರಾರ್ಥಿಸಿ ಈ ಸಂಸ್ಕಾರವನ್ನು ಮಾಡ್ತಾರೆ. ಮೂರನೇದು ಸೀಮಂತ ಸಂಸ್ಕಾರ, ಅಂದರೆ ಗರ್ಭದ 7ನೇ ಅಥವಾ 8ನೇ ತಿಂಗಳಲ್ಲಿ ಈ ಸಂಸ್ಕಾರವನ್ನು ಮಾಡ್ತಾರೆ. ಈ ಸಂಸ್ಕಾರದಲ್ಲಿ ಗರ್ಭಿಣಿಯ ಶ್ರೇಷ್ಠ ಆರೋಗ್ಯ ಮತ್ತು ಆರೋಗ್ಯಕರವಾದ ಅವಳಿಗೆ ಹೆರಿಗೆ ಆಗುವಂತೆ ದೇವರಲ್ಲಿ ಪ್ರಾರ್ಥಿಸಿ ಆ ಭ್ರೂಣದ ಕಲ್ಯಾಣಕ್ಕಾಗಿ ಒಂದು ಆಯುಷ್ಮಾಂತ ಸಂತಾನ ಅಪೇಕ್ಷೆ ಮಾಡಿ ಈ ಸಂಸ್ಕಾರವನ್ನು ಮಾಡಲಾಗ್ತದೆ. ನಾಲ್ಕನೆಯದು ಜಾತಕರ್ಮ ಸಂಸ್ಕಾರ. ಜಾತಕರ್ಮ ಸಂಸ್ಕಾರವು ಮಗುವಿನ ಜನನದ ಬಳಿಕ ತಕ್ಷಣ ಮಾಡಲಾಗ್ತದೆ. ಈ ಸಂಸ್ಕಾರದಲ್ಲಿ ಮಗುವಿಗೆ ಸಾಂಪ್ರದಾಯಿಕ ರೀತಿಯಲ್ಲಿ ಒಂದು ಹಾಲು ಕುಡಿಸುವುದ ಅಥವಾ ಒಂದು ನಾಲಿಗೆಗೆ ಜೇನುತುಪ್ಪವನ್ನು ಹಾಕುವಂತಹ ಒಂದು ಸಂಸ್ಕಾರ. ಈ ಮಕ್ಕಳು ಆರೋಗ್ಯವಂತವಾಗಿರಲು ಈ ದೇವರಲ್ಲಿ ಆಶೀರ್ವಾದ ಬೇಡಿ ಈ ಸಂಸ್ಕಾರವನ್ನು ಮಾಡಲಾಗ್ತದೆ. ಐದನೆಯದು ನಾಮಕರಣ ಸಂಸ್ಕಾರ. ಮಗುವಿನ ಜನನದ ನಂತರ 11ನೇ ದಿನ 12ನೇ ದಿನ ಒಂದು ಹೋಮ ಮಾಡಿ ದೇವರಿಗೆ ಪ್ರಾರ್ಥಿಸಿ ನಾಮಕರಣ ಸಂಸ್ಕಾರವನ್ನು ಮಾಡ್ತಾರೆ. ಇದರಲ್ಲಿ ಮಗುವಿಗೆ ಶ್ರೇಷ್ಠ ಗುಣ ಹೊಂದುವಂತಹ ಒಂದು ನಾಮಕರಣವನ್ನು ಮಾಡ್ತಾರೆ. 5 ಹೆಸರುಗಳನ್ನು ಇಡ್ತಾರೆ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಒಂದು ವಿಸ್ತಾರವಾದ ವಿಡಿಯೋವನ್ನು ಮಾಡ್ತೇನೆ. ಹಾಗೆ ಆರನೇದಾಗಿ ನಿಷ್ಕ್ರಮಣ ಸಂಸ್ಕಾರ. ಮಗುವಿನ ಮೊದಲ ಬಾರಿಗೆ ಸೂರ್ಯನ ಕಿರಣವನ್ನು ತೋರಿಸುವುದು, ಹಾಗೆ ಒಮ್ಮೆ ಹೊರಗಡೆ ಕರ್ಕೊಂಡು ಹೋಗಿ ಆ ಮಗುವಿಗೆ ಹೊರಗಿನ ಪ್ರಪಂಚವನ್ನು ತೋರಿಸುವಂಥದ್ದು, ಇದಕ್ಕೆ ನಿಷ್ಕ್ರಮಣ ಸಂಸ್ಕಾರ ಅಂತ ಹೇಳ್ತಾರೆ. ಇದರಲ್ಲಿ ಮಗುವಿನ ಬೆಳವಣಿಗೆಯಾಗಿ ಸೂರ್ಯನ ಆಶೀರ್ವಾದ ಪಡೆಯಲಾಗ್ತದೆ. ಅಷ್ಟರವರೆಗೆ ಒಂದು ಮುಂಚೆ ಮನೆಯಲ್ಲೇ ಒಂದು ಹೆರಿಗೆ ಎಲ್ಲ ಆಗ್ತಿತ್ತು. ಆಗ ಸೂರ್ಯನ ರಶ್ಮಿ ತಾಗದಾಗೆ ಒಂದು ಕೋಣೆಯಲ್ಲಿ ಇರ್ತಿತ್ತು. 3 ತಿಂಗಳಾದ ಮೇಲೆ ಪ್ರಥಮ ಬಾರಿಗೆ ಆ ಮಗುವಿನ ಕಿರಣವನ್ನು ತೋರಿಸುವಂತಹ ಒಂದು ಸಂಸ್ಕಾರ. ನಂತರ ಬರೋದು ಅನ್ನಪ್ರಾಶನ ಸಂಸ್ಕಾರ. ಇದು ಮಕ್ಕಳಿಗೆ 6ನೇ ತಿಂಗಳಲ್ಲಿ ಮಾಡುವಂಥದ್ದು. ಮೊಟ್ಟ ಮೊದಲ ಬಾರಿಗೆ ಒಂದು ಘನ ಆಹಾರವನ್ನು ಕೊಡುವಂಥ, ಅಷ್ಟರವರೆಗೆ ಹಾಲು ಇತ್ಯಾದಿ ದ್ರವ್ಯ ರೂಪದ ಆಹಾರಗಳನ್ನು ಮಾತ್ರ ಕೊಡ್ತಾ ಇರ್ತಾರೆ. ಇದು ಮೊದಲ ಬಾರಿಗೆ ಒಂದು ಘನ ರೂಪದ ಆಹಾರವನ್ನು, ಅನ್ನವನ್ನು ತಿನ್ನಿಸುವಂತಹ ಒಂದು ಸಂಸ್ಕಾರ.
ಹೀಗೆ ಎಂಟನೆಯದು ಚೂಡಾಕರ್ಮ ಸಂಸ್ಕಾರ. ಅಂದರೆ ಚೂಡಾಕರ್ಮ ಅಂದರೆ ಮಗುವಿನ ಮೊದಲ ಬಾರಿ ಒಂದು ಕೂದಲು ಕತ್ತರಿಸುವುದು. ಮಗುವಿನ ಅಷ್ಟರವರೆಗೆ ಕೂದಲು ಬಿಡುವಂತಹ ಒಂದು ಸಂಸ್ಕಾರ. ಆ ಸಮಯದಲ್ಲಿ ಒಂದು ಕೂದಲನ್ನು ಕತ್ತರಿಸುವುದು, ಚೌಲೋಪನಯನ, ಚೌಲ ಅಂತೆಲ್ಲ ಹೇಳ್ತಾರೆ. ಇದಕ್ಕೆ ಚೂಡಾಕರ್ಮ ಅಂತ ಹೇಳ್ತಾರೆ. ಇದರೊಂದಿಗೆ ಶರೀರದ ಮತ್ತು ಮನಸ್ಸಿನ ಶುದ್ಧೀಕರಣಕ್ಕಾಗಿ ದೇವರ ಆಶೀರ್ವಾದ ಪಡೆದು ಇದನ್ನು ಮಾಡ್ತಾರೆ. ನಂತರ ಬರುವಂಥದ್ದು ಕರ್ಣವೇದ ಸಂಸ್ಕಾರ. ಅಂದರೆ ಕಿವಿಗೆ ಓಲೆಗಳನ್ನು ಹಾಕುವಂಥದ್ದು. ಕರ್ಣವೇದ ಸಂಸ್ಕಾರ, ಮಗುವಿನ ಕಿವಿಗೆ ಓಲೆ ಹಾಕುವುದು, ಇದು ಆರೋಗ್ಯದ ದೃಷ್ಟಿಯಿಂದ ಮಹತ್ವದಾಗಿದೆ. ಮುಂಚೆ ಚೂಡಾಕರ್ಮ ಆ ಸಮಯದಲ್ಲೇ ಮಾಡ್ತಾಯಿದ್ರು, ಈಗ 12ನೇ ದಿನದೇ ಮಾಡ್ತಾರೆ. ಹೀಗೆ ಯಾವಾಗಲೂ ಸಹ ಮಾಡ್ಬೋದು. 12ನೇ ದಿನಕ್ಕೆ ಸಹ ಮಾಡ್ತಾರೆ ಕೆಲವು ಜನ, ನಂತರ ಕೂಡ ಮಾಡಬಹುದು. ಹೀಗೆ ವಿದ್ಯಾರಂಭ ಸಂಸ್ಕಾರ. ವಿದ್ಯಾರಂಭ ಈ ಸಂಸ್ಕಾರವು ಬಾಲಕ ಅಥವಾ ಬಾಲಿಕೆಯ ವಿದ್ಯಾಭ್ಯಾಸದ ಆರಂಭದ ಸಂಕೇತವಾಗಿದೆ. ಅಷ್ಟರವರೆಗೆ ಆ ಮಗು ಬರೆಯುವುದು ಅದೆಲ್ಲ ಕಡೆ ಈಗಿನ ಕಾಲದಲ್ಲಿ ನಾವು ಮಗು ಎಲ್ಲ ಪೆನ್ ಹಿಡ್ಕೊಂಡು ಗೀಚ್ತಾರೆ. ಹಾಗೆ ಒಂದು ಕರೆಕ್ಟಾಗಿ ಒಂದು ಅಕ್ಷರವನ್ನು ಬರೆಯುವಂತಹ ಒಂದು ಸಂಸ್ಕಾರ ವಿದ್ಯಾರಂಭ ಸಂಸ್ಕಾರ ಅಂತ. ಇದು ದೇವರ ಹಾಗೂ ಗುರುಗಳ ಗಣಪತಿ ದೇವರ ಪ್ರಾರ್ಥನೆಯೊಂದಿಗೆ ಇದನ್ನು ಒಂದು ವಿದ್ಯಾರಂಭ ಅಂತ ಮಾಡ್ತಾರೆ. ಅಕ್ಕಿಯಲ್ಲಿ ನಾವು ಆ ಮಗುವಿನ ಬೆರಳು ಹಿಡಿದು ತಂದೆ ಒಂದು ಭರಿಸುವಂತಹ ಒಂದು ಸಂಸ್ಕಾರ. ನಂತರ ಬರುವಂಥದ್ದು ಉಪನಯನ ಸಂಸ್ಕಾರ. ಉಪನಯನ ಸಂಸ್ಕಾರ ಅಂದರೆ ಒಂದು ಮುಂಜಿ ಅಥವಾ ಒಂದು ಯಜ್ಞೋಪವೀತ ಧಾರಣೆ ಮಾಡುವಂತಹ ಆ ದಿನ, ಅದು ಅತ್ಯಂತ ಮುಖ್ಯವಾದ ಒಂದು ಸಂಸ್ಕಾರ. ಇದು ಆದರೆ ಮಾತ್ರ ವಿವಾಹ ಕಾರ್ಯ ಇತ್ಯಾದಿ ಮುಂದಿನ ಕಾರ್ಯಗಳು ನಡೀತದೆ. ಹಾಗೆ ಮುಂಜಿ ಅಂತ ಹೇಳ್ತಾರೆ ಇದಕ್ಕೆ ಉಪನಯನ ಸಂಸ್ಕಾರ. ಇದರ ಬಗ್ಗೆ ನಾನೊಂದು ಡೀಟೇಲ್ ವಿಡಿಯೋ ಮಾಡಿದ್ದೇನೆ, ವಿಸ್ತಾರವಾದ ವಿಡಿಯೋ. ಅದನ್ನು ಇಲ್ಲಿ ಮೇಲೆ ಲಿಂಕ್ ಬರ್ತಾ ಇರ್ಬೋದು. ಹಾಗೆ ಇದನ್ನು ಬಾಲಕನು ಅಧ್ಯಯನಕ್ಕಾಗಿ ಗುರುವಿನ ಶಿಷ್ಯನಾಗುವ ಮುನ್ನ ಒಂದು ಮಾಡಲಾಗುವಂತಹ ಕಾರ್ಯ. ಇದು ಸಂಸ್ಕಾರದಲ್ಲಿ ಪವಿತ್ರ ಯಜ್ಞೋಪವೀತವನ್ನು ಧಾರಣೆ ಮಾಡುವಂತಹ ದಿನ. ಇದು ಸಾಮಾನ್ಯವಾಗಿ ಗರ್ಭಾಷ್ಟಮ ಅಂದರೆ 7.5 8ನೇ ವಯಸ್ಸಿನಲ್ಲಿ ಮಾಡುವಂತಹ ಒಂದು ಸಂಸ್ಕಾರ. ನಂತರ ಬರುವಂಥದ್ದು ವೇದಾರಂಭ ಸಂಸ್ಕಾರ. ಅಂದರೆ ಉಪನಯನ ಆದ ಕೂಡಲೇ ಅವನಿಗೆ ಒಂದು ವೇದಾರಂಭ ಮಾಡಲಿಕ್ಕೋಸ್ಕರ ಅವನಿಗೆ ಒಂದು ಯೋಗ್ಯ ಗುರುಗಳ ಹತ್ತಿರ ಒಂದು ವೇದವನ್ನು ಕಲಿಸಲಿಕ್ಕೆ ಕಳಿಸುವಂತಹ ಒಂದು ಸಂಸ್ಕಾರ. ಇದರಲ್ಲಿ ವಿದ್ಯಾರ್ಥಿ ವೇದಗಳಲ್ಲಿ ಶ್ರೇಷ್ಠ ತಿಳುವಳಿಕೆ ಪಡೆಯಲು ಪ್ರಾರ್ಥನೆ ಸಲ್ಲಿಸ್ತಾನೆ. ಇದು ವೇದಾರಂಭ ಸಂಸ್ಕಾರ ಅಂತ. ನಂತರ ಕೇಶಾಂತ ಸಂಸ್ಕಾರ. ಈ ಸಂಸ್ಕಾರ ಬಾಲಕನು ಮೊದಲ ಬಾರಿಗೆ ತನ್ನ ಕೇಶವನ್ನು ಒಂದು ಮುಂಡಿಸುವ ದಿನ. ಅಂದರೆ ಖಾಲಿ ಒಂದು ಇಲ್ಲಿ ಶಿಖ ಅಂತ ಒಂದು ಶೆಂಡಿ ಅಂತ ಹೇಳ್ತಾರೆ, ಅದನ್ನು ಇಟ್ಟು ಉಳಿದ ಎಲ್ಲ ತಲೆಗೂದಲನ್ನು ಮೊದಲ ಬಾರಿಗೆ ಬೋಳಿಸುವಂತಹ ದಿನ. ಇದು ಸಾಮಾನ್ಯವಾಗಿ 8ನೇ ಇದೇ ವಯಸ್ಸಿನಲ್ಲಿ ಮಾಡ್ತಾರೆ. ಅಂದರೆ ಉಪನಯನ ಕಾಲದಲ್ಲಿ ಮೊದಲ ಬಾರಿಗೆ ಮಾಡುವಂತಹ ಒಂದು ಸಂಸ್ಕಾರ. ನಂತರ ಬರುವಂಥ ಸಮಾವರ್ತನ ಸಂಸ್ಕಾರ. ಅಂದರೆ ಒಂದು ಸ್ನಾತಕೋತ್ತರ ಅಂತ ಒಂದು ಡಿಗ್ರಿ ಆದ ಕೂಡಲೇ ಒಂದು ನಾವು ಒಂದು ಗ್ರ್ಯಾಜುಯೇಷನ್ ಡೇ ಅಂತ ಹೇಗೆ ಮಾಡ್ತಾರ, ಅದೇ ಸಮಾವರ್ತನ ಸಂಸ್ಕಾರ. ಅಂದರೆ ವಿದ್ಯಾಭ್ಯಾಸ ಸಮಾಪ್ತಿ ಆಯಿತು ಅಂತ ಇದನ್ನು ಒಂದು ಸಮಾವರ್ತನೆ ಮಾಡಿಸಿ ಇದರಲ್ಲಿ ವಿದ್ಯಾರ್ಥಿ ತನ್ನ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸ್ತಾನೆ ಮತ್ತು ಗುರುವಿನಿಂದ ಆಶೀರ್ವಾದ ಪಡೀತಾನೆ. ಇದನ್ನು ವಿವಾಹದ ಮುಂಚಿನ ದಿನ ಈಗ ಮಾಡ್ತಾರೆ. ಒಂದು ಕಾಶಿಯಿಂದ ಹುಡುಗ ಬರುವುದು ಅಂತ ಒಂದು ಮಾಡ್ತೇವೆ, ಅದನ್ನು ಸಮಾವರ್ತನ ಸಂಸ್ಕಾರ ಅಂತ ಹೇಳ್ತಾರೆ. ನಂತರ ಬರುವಂಥದ್ದು ವಿವಾಹ ಸಂಸ್ಕಾರ. ವಿವಾಹ ಸಂಸ್ಕಾರವು ಧಾರ್ಮಿಕ, ಸಾಮಾಜಿಕ ಮತ್ತು ಕುಟುಂಬ ಉತ್ಸವಗಳೊಂದಿಗೆ ನವಜೀವನದ ಆರಂಭವಾಗಿದೆ. ಈ ಸಂಸ್ಕಾರವು ಪತಿ ಪತ್ನಿಯ ಶ್ರೇಷ್ಠ ಜೀವನದ ಪ್ರಾರಂಭಕ್ಕೆ ಮತ್ತು ಸಮಾಜದ ಸುಸ್ಥಿರತೆಯುಳ್ಳ ಸಂಬಂಧಗಳಿಗೆ ಸೂಕ್ತವಾದಂತಹ ಒಂದು ಸಂಸ್ಕಾರ.
ವಿವಾಹ ಸಂಸ್ಕಾರ. ನಂತರ ಕಡೆಯದಾಗಿ ಅಂತ್ಯೇಷ್ಟಿ ಸಂಸ್ಕಾರ. ಅಂದರೆ ಆ ವ್ಯಕ್ತಿಯ ಕೊನೆಯ ದಿನದ ಒಂದು ನಾವು ಸ್ಮಶಾನ ಯಾತ್ರೆ ಏನಿದೆ ಅದಕ್ಕೆ ಅಂತ್ಯೇಷ್ಟಿ ಅಂತ ಹೇಳ್ತೇವೆ. ಈ ಜೀವನದ ಅಂತ್ಯವನ್ನು ಸೂಚಿಸ್ತದೆ. ಮೃತರ ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸುವುದು ಮತ್ತು ಅವರನ್ನು ಶ್ರೇಷ್ಠ ಗತಿಗೆ ಸ್ವರ್ಗಾರೋಹಣ ಮಾಡುವ ಉದ್ದೇಶದಿಂದ ಈ ಸಂಸ್ಕಾರವನ್ನು ಮಾಡ್ತೇವೆ. ಅಂತ ಮಾನವನ ಜೀವನದ ಪ್ರತಿಯೊಂದು ಹಂತದಲ್ಲಿ ಇವು ವ್ಯಕ್ತಿಗೆ ಶ್ರೇಷ್ಠ ಗುಣಗಳನ್ನು ಮತ್ತು ಧಾರ್ಮಿಕ ತಿಳುವಳಿಕೆಯನ್ನು ಬೆಳೆಸಲು ಸಹಾಯ ಮಾಡ್ತವೆ. ಈ ಸಂಸ್ಕಾರಗಳು ವ್ಯಕ್ತಿಯ ಶರೀರ, ಮನಸ್ಸು ಮತ್ತು ಆತ್ಮವನ್ನು ಶುದ್ಧೀಕರಿಸಲು ಮತ್ತು ಆಧ್ಯಾತ್ಮಿಕತೆಯನ್ನು ಪಡೆಯಲು ಸಹಾಯ ಮಾಡ್ತವೆ. ಈ 16 ಸಂಸ್ಕಾರಗಳು ಹಿಂದೂ ಧರ್ಮದ ಮುಖ್ಯ ಕೊಂಡಿಯಾಗಿದ್ದು, ಪ್ರತಿಯೊಂದು ಸಂಸ್ಕಾರವು ವ್ಯಕ್ತಿಯ ಜೀವನದಲ್ಲಿ ವಿಶಿಷ್ಟ ಅರ್ಥವನ್ನು ಹೊಂದಿರುತ್ತದೆ. ಇವುಗಳು ವ್ಯಕ್ತಿಗೆ ಸಮಾಜದಲ್ಲಿ ಶ್ರೇಷ್ಠ ವ್ಯಕ್ತಿಯಾಗಲು ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯಲು ಸಹಾಯ ಮಾಡ್ತವೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲೇ ನಿಲ್ಲಿಸ್ತೇನೆ. ಇದರ ವಿಸ್ತಾರವಾದ ಒಂದು ವಿಡಿಯೋ, ಪ್ರತಿಯೊಂದು 16 ಸಂಸ್ಕಾರದ ಬಗ್ಗೆ ವಿಸ್ತಾರವಾದ ಒಂದು ನಿಮಗೆ ವಿಡಿಯೋ ಬೇಕಂತ ಹೇಳಿದರೆ ವಿಸ್ತಾರ ಅಂತ ಕಮೆಂಟ್ನಲ್ಲಿ ಹಾಕಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತೇನೆ. ಕೃಷ್ಣ ಅರ್ಪಣಮಸ್ತು.